ಒಂದೇ ಮನೆಯಲ್ಲಿ ಇಬ್ಬರು ಶಾಸಕರಾದರು, ಒಂದೇ ಪಕ್ಷದಲ್ಲಿದ್ದರು, ಪಕ್ಷ ಬೇರೆ ಬೇರೆ ಆಯಿತು. ಆದರೆ ಅಣ್ಣ ತಮ್ಮನ ನಂಟು ಹಾಗೆ ಇತ್ತು, ಒಡನಾಟ ಹಾಗೆ ಇತ್ತು. ತನ್ನ ಸಹೋದರನ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗಿದ್ದಾರೆ ಮಾಜಿ ಶಾಸಕ ಪ್ರಭಾಕರ ಬಂಗೇರವರು. ಸರ್, ವಸಂತ ಬಂಗೇರವರ ಅಗಲಿಕೆಯ ಸುದ್ದಿ, ನಿಮ್ಮ ಫಸ್ಟ್ ರಿಯಾಕ್ಷನ್ ಅಂದರೆ ನಿಮಗೆ ಎಷ್ಟು ಹೊತ್ತಿಗೆ ಗೊತ್ತಾಯಿತು, ಎಷ್ಟೊತ್ತಿಗೆ ಕರೆ ಬಂತು?
ನಮಗೆ ಕರೆ ಬಂದಿರುವಂಥದ್ದು ಸಾಧಾರಣ ನಾಲ್ಕು ನಾಲ್ಕು ಕಾಲು ಗಂಟೆ ಸಮಯಕ್ಕೆ ನನ್ನ ತಮ್ಮನ ಹೆಂಡತಿ ಅವರು ಇಲ್ಲಿ ಫೋನ್ ಮಾಡಿದ್ದರು. ಆವಾಗ ನಮಗೆ ಗೊತ್ತಾಯಿತು ತೀರಿಕೊಂಡಿದ್ದಾರೆ ಅಂತ. ಬಹಳ ಶಾಕ್ ಆಗಿದೆ. ತುಂಬ ದಿನದಿಂದ ಅವರ ಸಂಪರ್ಕದಲ್ಲಿದ್ದು ಈಗ ಮೂರು ನಾಲ್ಕು ತಿಂಗಳಿಂದ ಅವರು ಬ್ಯಾಂಗ್ಳೂರಿಗೆ ಹೋದ ನಂತರ ಸಂಪರ್ಕ ಕಡಿಮೆ ಆಗಿದೆ. ಆ ರೀತಿ ಸಂಪರ್ಕ ಕಡಿಮೆ ಇದ್ದಾಗ ಇನ್ನೂ ಕೂಡ ಅವರು ಅವರನ್ನು ಅಲ್ಲೇ ಆಸ್ಪತ್ರೆಯಲ್ಲಿ ಇಲ್ಲದೆ ಮನೆಗೆ ಕೊಂಡೋಗ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ ಸುದ್ದಿ ಕೂಡ ತಿಳಿದಿತ್ತು. ಹಾಗಾಗಿ ನಾವೆಲ್ಲರೂ ಕೂಡ ಅಲ್ಲಿಗೆ ಹೋಗುವ ಇದರಲ್ಲಿ ಇದ್ದರೂ ಕೂಡ ಹೋಗ್ಲಿಕ್ಕೆ ಆಗಲಿಲ್ಲ ನಮ್ಮಿಂದ. ಬೇರೆ ಬೇರೆ ಕಾರಣಗಳಿರ್ಬೋದು, ಅದನ್ನು ಹೇಳುವಂಥದ್ದು ಸರಿಯಲ್ಲ. ಆ ದೃಷ್ಟಿಯಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ನಮಗೆ ತುಂಬ ನೋವನ್ನು ತಂದಿದೆ. ನಮ್ಮ ಕುಟುಂಬಕ್ಕೆ ನಿಜವಾಗಿ ಆದರೆ ತುಂಬಲಾರದ ನಷ್ಟ ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಸರ್, ಅವರೊಬ್ಬ ನೇರ ನಿಷ್ಠುರ ರಾಜಕಾರಣಿ, ನೀವಿಬ್ಬರು ಪರಸ್ಪರ ವಿರುದ್ಧ ಫೈಟ್ ಮಾಡಿದವರು, ಅದು ರಾಜಕೀಯ. ಅವರ ರಾಜಕಾರಣದ ಬಗ್ಗೆ ಏನು ಹೇಳ್ತೀರಿ?
ರಾಜಕಾರಣದಲ್ಲಿ ಅವರಿಗೆ ಮೊದಲು ಹೇಳಿದವರೇ ಎಲ್ಲ ಸತ್ಯ, ಆ ರೀತಿ ನಡ್ಕೊಂಡು ಹೋದವರು. ಸುರಿಗೆ ಬಂದವರು ಏನೇ ತಪ್ಪು ಮಾಡಿದರೂ ಕೂಡ ಅದು ಸರಿಯಾಗಿದೆ ಅಂತ ಹೇಳಿಕೊಂಡು ಅದನ್ನೇ ಮುಂದುವರಿಸಿಕೊಂಡು ಅದಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿ ಹೋರಾಟ ಮಾಡುವವರು. ಆ ರೀತಿಯಲ್ಲಿ ಅವರು ಒಮ್ಮೆ ತೆಗೆದುಕೊಂಡ ನಿರ್ಧಾರವನ್ನು ಬದಲಿಸುವಂತಹ ಪ್ರಮೇಯ ಬರ್ತಿದ್ದಿಲ್ಲ. ಹಾಗಾಗಿ ಎಲ್ಲರೊಟ್ಟಿಗೂ ಕೂಡ ನಿಷ್ಠೂರವಾಗಿ ಆಗಿ ಯಾರು ಜನರು ಬಂದಿದ್ದಾರೋ ಅವರ ಪರವಾಗಿ ಅವರು ಮಾತಾಡೋದನ್ನು ನಾನು ಕಂಡಿದ್ದೇನೆ.
ಬಾಲ್ಯವನ್ನ ನೆನಪಿಸಿಕೊಂಡುವುದಾದರೆ ಅಣ್ಣ ಮತ್ತು ನಿಮ್ಮ ಒಡನಾಟ.
ಬಾಲ್ಯದಲ್ಲಿ ನಿಜವಾಗಿ ಆದರೂ ಕೂಡ ಒಟ್ಟಿಗೆ ನಾವಿದ್ದಾಗ ನಾವು ಪ್ರತಿಯೊಂದು ಸಂಸಾರದಲ್ಲಿ ಕೂಡ ಇದ್ದ ಹಾಗೆ ನಮ್ಮನ್ನ ನೋಡಿಕೊಂಡವರು ಅವರಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಾಲ್ಯದಲ್ಲಿ ನಮ್ಮ ತಂದೆಯವರು ಅರವತ್ತೆಂಟನೇ ಇಸ್ವಿಗೆ ತೀರಿಕೊಂಡಾಗ ತದನಂತರ ನಮ್ಮನ್ನೆಲ್ಲ ಶಾಲೆಗೆ ಬಾಕಿ ಕಡೆಗಳಿಗೆ ಎಲ್ಲವನ್ನೂ ಕೂಡ ಮಾಡಿದವರು ಅವರು ಸಹೋದರರಾದ ವಸಂತ ಬಂಗೇರ್ರೆ, ಅದು ಎರಡು ಮಾತಿಲ್ಲ. ಆ ರೀತಿಯಲ್ಲಿ ಅವರು ನಮ್ಮನ್ನು ಬೆಳೆಸಿದ್ದಾರೆ. ಯಾವುದೇ ಒಂದು ರೀತಿಯ ತೊಂದರೆಗಳು ಬಾರದ ರೀತಿಯಲ್ಲಿ ಅವರು ನಮ್ಮನ್ನು ಬೆಳೆಸಿಕೊಂಡು ಹೋಗಿದ್ದಾರೆ ಅಂತ ಹೇಳುವುದೇ ನಮಗೆ ಈಗ ಭಾರಿ ದುಃಖವನ್ನ ತರ್ತದೆ. ಈ ರೀತಿಯಲ್ಲಿ ಆಗಬಾರ್ದಿತ್ತು, ಈ ಮರಣ ಹೀಗೆ ಸಂಭವಿಸಬಾರ್ದಿತ್ತು ಅಂತ ಅನಿಸ್ತಾ ಇತ್ತು.
ಅವರ ನೇರ ನಿಷ್ಠುರ ನಡೆನುಡಿ ಮತ್ತು ನಿಮಗೆ ಬಾಲ್ಯದಿಂದ ಅವರ ಜೊತೆಗೆ ಆಟ ಆಡಿದಂಥ ನೆನಪುಗಳು, ಆ ನೆನಪುಗಳನ್ನು ಮೆಲುಕು ಹಾಕುದಾದ್ರೆ?
ಆಟ ಆಡುವಂಥ ಸಂದರ್ಭದಲ್ಲಿ ನಮ್ಮನ್ನು ಒಟ್ಟಿಗಿದ್ದುಕೊಂಡು ನಾವು ಬೇರೆ ಬೇರೆ ಆಟಗಳನ್ನು ಆಡ್ತಾ ಮನೆಯಲ್ಲಿ ಇದ್ದಾಗ ಆಡಿದ್ದುಂಟು. ಬೇರೆ ಬೇರೆ ಪಂದ್ಯಾಟಗಳಲ್ಲಿ ಹೋದಾಗಲೂ ಕೂಡ ನಾವು ಹೋಗುವಂಥ ಪಂದ್ಯಾಟಗಳಲ್ಲಿ ನಮ್ಮನ್ನು ಪ್ರೋತ್ಸಾಹ ಮಾಡುವಂಥದ್ದಿದೆ. ನಾವು ಅವರಿಂದ ಚಿಕ್ಕವರಿದ್ದರೂ ಕೂಡ ಅವರು ನಮ್ಮನ್ನು ಪ್ರೋತ್ಸಾಹಿಸುತ್ತಿದ್ದನ್ನು ನಾನು ಕಂಡಿದ್ದೇನೆ.
ಅವರ ಮಾತುಗಳನ್ನ ನೆನಪು ಮಾಡ್ಕೊಳ್ತಾ ಇದ್ದಾರೆ ಸರ್, ಅವರು ಹೀಗೆ ಹೇಳ್ತಾ ಇದ್ರು ಅಂತ ಹೇಳುವಾಗ ಯಾವ ಯಾವ ಮಾತುಗಳು ನೆನಪಾಗ್ತವೆ?
ಈಗ ಆ ಮಾತುಗಳು ಅಗತ್ಯ ಇಲ್ಲ. ನಾವು ಹೇಳುವಂಥದ್ದು ಅವರು ಅವರ ನೇಚರೇ ಹಾಗೆ ಅಂತ ಹೇಳಿ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದು ಒಳ್ಳೆಯ ರೀತಿಯಲ್ಲಿ ಹೇಳಿದರೂ ಕೂಡ ಅದನ್ನು ತೆಗೆದುಕೊಳ್ಳುವಂಥದ್ದು ನಮ್ಮ ನಮಗೆ ಬಿಟ್ಟದ್ದಂತ ಹೇಳ್ಬೋದು. ಅವರು ಮಾತಾಡುವಾಗ ನಮಗೆ ನಿಷ್ಠುರವಾಗಿ ಕಂಡರೂ ಕೂಡ ನಾವು ಅದನ್ನು ಸಹಿಸಿಕೊಂಡು ಇರುವಂಥವರಾಗಬೇಕಾಗಿದೆ ಅಂತ ಮಾತ್ರ ಈ ಸಂದರ್ಭದಲ್ಲಿ ಹೇಳ್ತೇನೆ.
ನೀವು ಬಿಜೆಪಿಯವರಾಗಿ ಸರ್, ಬೆಳ್ತಂಗಡಿಯಲ್ಲಿ ಬಿಜೆಪಿಯನ್ನ ಗಟ್ಟಿಗೊಳಿಸಿದಂತ ಒಬ್ಬ ನಾಯಕ ಅಂತ ಎಲ್ಲರೂ ಕರೀತಾರೆ, ಏನ್ ಹೇಳ್ತೀರಿ?
ಹೌದಪ್ಪ. ಅದರ ನಂತರ ನೀವು ಹೇಳಿದ ಹಾಗೆ ಎಂಬತ್ತಾರಲ್ಲಿ ಅವರು ರಾಮಕೃಷ್ಣ ಹೆಗಡೆ ಮೊನ್ನೆ ಹೇಳಿದಾಗ ಬರಲಿಲ್ಲ. ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರ ಪಕ್ಷಕ್ಕೆ ಸೇರಿಕೊಂಡ್ರು.
ಹ್ಮ್
ಆವಾಗ ಅವರು ನಮ್ಮನ್ನು ಬಿಟ್ಟು ಎಂಬತ್ತೊಂಬತ್ತರಲ್ಲಿ ನಾನು ಬಿ ಜೆ ಪಿಯಿಂದಲೇ ಸ್ಪರ್ಧೆ ಮಾಡಿದೆ. ಬಿ ಜೆ ಪಿ ಅವರು ಜೆ ಡಿ ಎಸ್ನಲ್ಲಿದ್ದರು, ನಾನು ಬಿ ಜೆ ಪಿಯಲ್ಲಿದ್ದು ಸ್ಪರ್ಧೆ ಮಾಡಿದೆ. ಗಂಗಾಧರ ಗೌಡರು ಕಾಂಗ್ರೆಸ್ನಲ್ಲಿದ್ದದ್ದು. ಮೂರು ಜನ ತ್ರಿಕೋನ ಸ್ಪರ್ಧೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿ ಸ್ಪರ್ಧೆ ಆಗಿತ್ತು. ನಮ್ಮನ್ನು ಪಕ್ಷ ಬಿಡದ ಕಾರಣ ಎಲ್ಲರೂ ಕೂಡ ನೀವು ಇಲ್ಲದ ಪಕ್ಷದಲ್ಲಿ ಮುಂದೆ ಕೊಂಡೊಯ್ಯುವವರಿಲ್ಲ, ಮುಂದೆ ಹೋಗುವವರು ಯಾರು ಇಲ್ಲ ಎಂಬ ಒಂದು ಮಾತಿನೊಂದಿಗೆ ನನ್ನನ್ನು ನಾನು ಒಪ್ಪಲೇ ಬೇಕಾಯಿತು. ಆ ರೀತಿ ಒಪ್ಪಿ ಆ ಸ್ಪರ್ಧೆಯಲ್ಲಿ ನಾನು ಮಾಡಿದೆ.
ಅವರು ಕಡೆ ತನಕವೂ ಕೂಡ ರಾಜಕಾರಣಿಯಾಗಿ ನೇರ ನಿಷ್ಠುರವಾದಿಯಾಗಿ ಮತ್ತು ಅವರು ಹಲವಾರು ಕಾಮಗಾರಿಗಳನ್ನ Belthangady ತಾಲೂಕಿನಲ್ಲಿ ಮಾಡಿದ್ದಾರೆ, ಬಹಳಷ್ಟು ಅಭಿವೃದ್ಧಿಯ ಕೆಲಸ ಮಾಡಿದ್ದಾರೆ. ಅವರ ಅಭಿವೃದ್ಧಿಯ ಕೆಲಸಗಳನ್ನ ನೆನಪು ಮಾಡ್ಕೊಳ್ಳೋದಾದ್ರೆ,
ಅಲ್ಲ, ಅಭಿವೃದ್ಧಿ ಕೆಲಸ ಅಂತ ಹೇಳಿದ್ರೆ ಎಂಬತ್ತ ಎರಡು ಎಂಬತ್ಮೂರರಲ್ಲಿ ಪ್ರಥಮವಾಗಿ ಅವರು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಆ ಪಾರ್ಟಿ ಕೂಡ ಅವರಿಗೆ ಬೆಂಬಲವಾಗಿ ನಿಂತಿತ್ತು ಎಂಬತ್ತರಿಂದ ಎಂಬತ್ತೈದರವರೆಗೆ. ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಖಂಡಿತವಾಗಿ ಕೂಡ ಅವರು ಮಾಡಿದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಈಗ ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಕಿಂಡಿಯನ್ನು ಕಟ್ಟುವ ಇರ್ಬೋದು, ಬೇರೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದನ್ನ ನಾವು ಒಪ್ಲೇಬೇಕಾಗ್ತದೆ. ಅವರ ಕಾಲದಲ್ಲಿ ಆಗಿದೆ, ಆಗಿಲ್ಲ ಅಂತ ಹೇಳಿದ್ರೆ. ಅದು ತದನಂತರ ಗಂಗಾಧರ ಗೌಡರು ಬಂದ್ರು, ನಾನು ಬಂದು ನಾನು ಬಂದರೂ ಕೂಡ ಅವರ ಆ ಒಂದು ಆ ಧಾಟಿಯಲ್ಲಿ ಅಂತಲ್ಲ, ಪಕ್ಷದ ದೃಷ್ಟಿಕೋನದಿಂದ ಪಕ್ಷದವರು ಹೇಳಿದ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ನಾವೆಲ್ಲರೂ ಒಟ್ಟಿಗೆ ಸೇರಿಕೊಂಡು ಮಾಡಿದ್ದೇವೆ.
ಅವರ ಮಾರ್ಗದರ್ಶನದ ಬಗ್ಗೆ.
ಮಾರ್ಗದರ್ಶನ ಅಂತ ಹೇಳಿದೆಲ್ಲ, ಅವರು ಮಾತಾಡಿದ ಕೂಡ ನಿಷ್ಠುರವಾಗಿ ಮಾತಾಡ್ತಾರೆ. ಆ ನಿಷ್ಠುರತೆಯಲ್ಲಿಯೂ ಕೂಡ ಅದು ಒಳ್ಳೆಯದಾಗಿ ತೆಗೆದುಕೊಂಡ್ರೆ ಒಳ್ಳೇದಿದೆ, ಇಲ್ಲದಿದ್ರೆ ಅರ್ಥೈಸಿಕೊಳ್ಳುವವರು ಅದನ್ನು ಹೇಗೆ ಅರ್ಥೈಸಿಕೊಳ್ತಾರೆ ಹಾಗೆ. ಖಂಡಿತವಾಗಿ ಕೂಡ ಅವರು ಏನು ಕೆಟ್ಟದ್ದು ಮಾಡಬೇಕೆಂಬ ದೃಷ್ಟಿಯಲ್ಲಿ ಬೈಲಿಕ್ಕಿಲ್ಲ ಅಂತ ನನಗೆ ಅನಿಸ್ತಾ ಇದೆ.
ಓಕೆ ಸರ್, ಈಗ ವಿಷಯ ಹೀಗಾಗಿದೆ ಮತ್ತು ಎಲ್ಲ ಕುಟುಂಬಸ್ಥರಿಗೂ ಕೂಡ ತಿಳಿಸಿ ಆಗಿದೆ. ಈಗ ಹೇಗೆ, ಎಷ್ಟೊತ್ತಿಗೆ ಪಾರ್ಥಿವ ಶರೀರ ಸರ್ ಬೆಳ್ತಂಗಡಿಗೆ?
ಅದು ಹೇಗಂತ ಗೊತ್ತಿಲ್ಲ. ಈಗ ನಾಳೆ ಅವರ ಮನೆಯ ಕಡೆಯವರಿಂದ ನಾಳೆ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿದ್ದಾರೆ ಸುದ್ದಿ. ಅದು ಇನ್ನೂ ಕೂಡ ಗೊತ್ತಾಗ್ಬೇಕಷ್ಟೇ, ಎಲ್ಲಿಗೆ ಬರ್ತಾರೆ, ಎಲ್ಲಿ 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 ತೆಗೆಯುವುದು. ನನ್ನ ಆಲೋಚನೆ ಪ್ರಕಾರ ಇಲ್ಲಿಗೆ ಹಳೆಕೋಟೆಗೆ ಬರಬಹುದು. ಅಲ್ಲಿ ಮತ್ತೆ ಬಾಕಿ ಸಂಗತಿಗಳನ್ನೆಲ್ಲ ನಿರ್ಧಾರ ಮಾಡುವಂಥದ್ದು ಅಲ್ಲಿ ಆಗ್ಬಹುದು. ಅವರು ಎಷ್ಟು ಗಂಟೆಗೆ ಬಂದು ಅದರ ನಂತರ ಬಾಕಿಯವರು ಎದ್ದುಕೊಂಡು ಪಾರ್ಟಿಯವರು ಬರಬೇಕು ಮತ್ತು ಅವರ ಸರ್ಕಾರಿ ಗೌರವದೊಂದಿಗೆ ಅವರ ಅಂತ್ಯಕ್ರಿಯೆ ಆಗಬೇಕಾಗಿರೋದ್ರಿಂದ ಪೊಲೀಸ್ನವರು, ತಹಶೀಲ್ದಾರ್ ಅವರಿಗೂ ಕೂಡ ಹೇಳಬೇಕಾಗ್ತದೆ. ಅವರು ಸಂಬಂಧ ಕಡೆ ಸಂಬಂಧಪಟ್ಟವರು ಅವರಿಗೂ ಕೂಡ ತಿಳಿಸ್ಬೋದು ಅಂತ ನನ್ಗೆ ಅನಿಸ್ತಾ ಇದೆ.
ಇದು ಪ್ರಭಾಕರ ಬಂಗೇರವರ ಮಾತು. ಬಹಳ ವಿಶೇಷವಾಗಿ ಆ, ಪಕ್ಷ ಬೇರೆ ಬೇರೆ ಆದರೂ ಕೂಡ ಅವರ ಮಾರ್ಗದರ್ಶನ ಅತ್ಯಗತ್ಯ. ಕೆಲವೊಂದು ಬಾರಿ ಅವರ ಮಾತುಗಳು ಬಹಳ ನಿಷ್ಠುರತೆಯಿಂದ ಇರ್ತಿತ್ತು. ಅದನ್ನ ಸರಿಯಾಗಿ ತೆಗೆದುಕೊಂಡರೆ ಅದು ಸರಿಯಾಗಿರುತ್ತೆ, ಅಥವಾ ಕೆಲವರಿಗೆ ಅದು ಬೇರೆ ರೀತಿ ರೀತಿಯಲ್ಲಿ ಭಾವನೆಗಳನ್ನ ಬರುತ್ತೆ ಅನ್ನುವಂಥ ಮಾತುಗಳನ್ನ ಹೇಳಿದ್ರು. ಅದರ ಜೊತೆಗೆ ಅವರು ನಮ್ಮನ್ನ ತಂದೆಯ ಸ್ಥಾನದಲ್ಲಿ ನಿಂತು ನಮ್ಮನ್ನ ಶಾಲೆಗೆ ಓದಿಸುವುದಾಗಿರ್ಬೋದು, ಅವರು ಹಿರಿಯರಾಗಿದ್ರು ಕೂಡ ನಮ್ಮ ಜೊತೆಗೆ ಹೊಂದಾಣಿಕೆಯಿಂದ ಹೋಗ್ತಾ ಇದ್ದದ್ದಿರ್ಬೋದು, ಅವರು ನಮ್ಮನ್ನ ಬೆಳೆಸಿದವರು ಅನ್ನುವಂಥದ್ದನ್ನ ಆ ಪ್ರಭಾಕರ್ ಬಂಗೇರವರು ಹೇಳ್ತಾರೆ. ನಿಶಾಂತ್ ಬಂಗೇರ ಮತ್ತು ಪಂಚೇಶ್ ಚಾರ್ಮಾಡಿ ಜೊತೆಗೆ ದಾಮೋದರ ದೊಂಡೋಲೆ, ಸುದ್ದಿ ನ್ಯೂಸ್, ಮದ್ದಡ್ಕ.